ನಮಸ್ಕಾರ, ENEWS ಟಿವಿಗೆ ಸ್ವಾಗತ. ನಾನು ಶಬ್ರಿನ್ ತಾಜ್. ಮೊದಲಿಗೆ ಹೆಡ್ಲೈನ್ಸ್. ಎಂಟಿಬಿ ನಿವಾಸಕ್ಕೆ ಬಿಜೆಪಿ ರಾಜ್ಯಾಧ್ಯಕ್ಷ ಭೇಟಿ. ಲೋಕಸಭಾ ಚುನಾವಣೆ ಸಂಬಂಧ ಚರ್ಚೆ. ಚಿಕ್ಕಬಳ್ಳಾಪುರ ಕ್ಷೇತ್ರ ಗೆಲ್ಲಲು ತಯಾರಿ ನಡೆಸಿದ್ದೇವೆ, ಬಿವೈ ವಿಜಯೇಂದ್ರ. ಡ್ರಗ್ಸ್ ಸರಬರಾಜು ಮಾಡುವವರ ವಿರುದ್ಧ ಹದ್ದಿನ ಕಣ್ಣು. ಚಿಕ್ಕಬಳ್ಳಾಪುರವನ್ನು ಡ್ರಗ್ಸ್ ಮುಕ್ತ ಜಿಲ್ಲೆ ಮಾಡುವುದು ನನ್ನ ಗುರಿ, ಎಸ್ಪಿ ನಾಗೇಶ್. ತೋಟಗಾರಿಕಾ ಇಲಾಖಾಧಿಕಾರಿಗಳ ಅಚಾತುರ್ಯ. ಸರ್ಕಾರದಿಂದ ರೈತರಿಗೆ ಭೂಮಿ ಮಂಜೂರಾತಿ ಆದೇಶವಿದ್ದರೂ ನಿಲ್ಲದ ಕಿರುಕುಳ. ನಾಯಿ ಹಾಲು ನಾಯಿಗಲ್ಲದೆ ಪಂಚಾಮೃತಕ್ಕೆ ಸಲ್ಲದಯ್ಯ ಎಂಬ ವಚನಕ್ಕೆ ವಿರುದ್ಧವಾಗಿ ತನ್ನ ಮರಿಗಳ ಹೊರತಾಗಿ ಮೇಕೆಗೆ ಹಾಲುಣಿಸುತ್ತಿರುವ ನಾಯಿ. ವಾರ್ತೆಗಳ ವಿವರ. ಲೋಕಸಭಾ ಚುನಾವಣೆ ಹತ್ತಿರವಾಗುತ್ತಿದ್ದಂತೆ ರಾಜಕೀಯ ವಲಯದಲ್ಲಿ ಎಲ್ಲಾ ಪಕ್ಷದ ನಾಯಕರು ಆಕ್ಟಿವ್ ಆಗಿ ಓಡಾಡುತ್ತಿದ್ದಾರೆ. ಇಂದು ಬಿಜೆಪಿ ರಾಜ್ಯಾಧ್ಯಕ್ಷ ಬಿವೈ ವಿಜಯೇಂದ್ರ ಅವರು ಹೊಸಕೋಟೆ ಮಾಜಿ ಶಾಸಕ ಎಂಟಿಬಿ ನಾಗರಾಜ್ ಅವರನ್ನ ಗರುಡಾಚಾರ್ ಪಾಳ್ಯದ ಅವರ ನಿವಾಸದಲ್ಲಿ ಭೇಟಿಯಾಗಿ ಚಿಕ್ಕಬಳ್ಳಾಪುರ ಲೋಕಸಭಾ ಚುನಾವಣೆಗೆ ಸಂಬಂಧಪಟ್ಟಂತೆ ಚರ್ಚೆ ನಡೆಸಿದರು. ಇಂದು ಹೊಸಕೋಟೆ ಮಾಜಿ ಶಾಸಕ ಎಂಟಿಬಿ ನಾಗರಾಜ್ ನಿವಾಸಕ್ಕೆ ಬಿಜೆಪಿ ರಾಜ್ಯಾಧ್ಯಕ್ಷ ಬಿವೈ ವಿಜಯೇಂದ್ರ ಭೇಟಿ ನೀಡಿದ್ದರು. ಎಂಟಿಬಿ ಮನೆಗೆ ವಿಜಯೇಂದ್ರ ಬರುತ್ತಿದ್ದಂತೆ ಪಟಾಕಿ ಸಿಡಿಸಿ ಹೂಗುಚ್ಛ ನೀಡಿ ಸ್ವಾಗತಿಸಲಾಯಿತು. ಬಳಿಕ ಎಂಟಿಬಿ ನಾಗರಾಜ್ರೊಂದಿಗೆ ಊಟ ಮಾಡಿ ರಾಜಕೀಯ ವಿದ್ಯಮಾನಗಳ ಬಗ್ಗೆ ಚರ್ಚೆ ನಡೆಸಲಾಯಿತು. ಈ ವೇಳೆ ಬಿವೈ ವಿಜಯೇಂದ್ರ ಮಾತನಾಡಿ, ರಾಜ್ಯಾಧ್ಯಕ್ಷನಾಗಿ ಮೊದಲ ಬಾರಿಗೆ ಎಂಟಿಬಿ ನಾಗರಾಜ್ ಅವರನ್ನು ಭೇಟಿಯಾಗಿದ್ದೇನೆ. ಒಂದೇ ಮಾತಲ್ಲಿ ಹೇಳಬೇಕು ಅಂದ್ರೆ ಎಂಟಿಬಿ ನಾಗರಾಜ್ ವ್ಯಕ್ತಿಯಲ್ಲ, ಶಕ್ತಿ. ಇಡೀ ರಾಜ್ಯದಲ್ಲಿ ಅವರದ್ದೇ ಆದಂತಹ ಜನಬೆಂಬಲವನ್ನ ಗಳಿಸಿಕೊಂಡಿರುವ ಎಂಟಿಬಿ ನಾಗರಾಜ್ ಬಿಜೆಪಿಯ ಶಕ್ತಿಯಾಗಿ ದುಡಿಯುತ್ತಿದ್ದಾರೆ. ಅವರ ಮಾರ್ಗದರ್ಶನದಲ್ಲಿ ಚಿಕ್ಕಬಳ್ಳಾಪುರ ಕ್ಷೇತ್ರ ಗೆಲ್ಲಲು ತಯಾರಿ ಮಾಡಿಕೊಂಡಿದ್ದೇವೆ ಎಂದರು.
ರಾಜ್ಯದ ಅಧ್ಯಕ್ಷನಾಗಿ ಜವಾಬ್ದಾರಿಯನ್ನು ತೆಗೆದುಕೊಂಡ ನಂತರ ಮೊದಲ ಬಾರಿಗೆ ನಮ್ಮ ಪಕ್ಷದ ಹಿರಿಯರಾಗಿರ್ತಕ್ಕಂಥ MTB ನಾಗರಾಜಣ್ಣ ಅವ್ರ ಮನೆಗೆ ಭೇಟಿಯನ್ನು ಕೊಟ್ಟು ಸಾಕಷ್ಟು ವಿಚಾರಗಳನ್ನು ಚರ್ಚೆ ಮಾಡಿದ್ದೇನೆ. ಒಂದೇ ಮಾತಿನಲ್ಲಿ ಹೇಳಬೇಕು ಅಂತ ಹೇಳಿದ್ರೆ, MTB Nagaraj ಅಂತ ಹೇಳಿದ್ರೆ ಅವರೊಬ್ಬರು ವ್ಯಕ್ತಿ ಅಲ್ಲ, ಒಂದು ಶಕ್ತಿ. ಮುಂದಿನ ಲೋಕಸಭಾ ಚುನಾವಣೆಯಲ್ಲಿ ನಮ್ಮ Chikkaballapur ಲೋಕಸಭಾ ಕ್ಷೇತ್ರ, ಆ ಕ್ಷೇತ್ರವನ್ನು ಗೆಲ್ಲೋದಕ್ಕೆ ಏನು ಬೇಕೋ ಆ ನಿಟ್ಟಿನಲ್ಲಿ ನಾವೆಲ್ಲರೂ ಕೂಡ ತಯಾರಿಯನ್ನು ನಡೆಸ್ತೇವೆ.
ಇನ್ನು ಎಂಟಿಬಿ ನಾಗರಾಜ್ ಮಾತನಾಡಿ, ವಿಜಯೇಂದ್ರ ನೂತನ ರಾಜ್ಯಾಧ್ಯಕ್ಷರಾದ ಮೇಲೆ ಲೋಕಸಭಾ ಚುನಾವಣೆಗೆ ಹೆಚ್ಚಿನ ಅಭ್ಯರ್ಥಿಗಳನ್ನ ಗೆಲ್ಲಿಸಿಕೊಳ್ಳುವ ಸಂಕಲ್ಪ ಮಾಡಿದ್ದಾರೆ. ಸೌಹಾರ್ದಯುತವಾಗಿ ಇಂದು ಭೇಟಿಯಾಗಿದ್ದಾರೆ. ನಾನು ಕೂಡ ಅವರಿಗೆ ಆಶೀರ್ವಾದ ಮಾಡಿದ್ದೇನೆ. ಮುಂದಿನ ದಿನಗಳಲ್ಲಿ ರಾಜ್ಯದ ಉದ್ದ ಅಗಲಕ್ಕೆ ಪ್ರವಾಸ ಮಾಡಲಿ ಎಂದರು.
ವಿಜೇಂದ್ರ ಅವರು ನೂತನವಾಗಿ ಅಧ್ಯಕ್ಷರ ಆಯ್ಕೆ ಆದಮೇಲೆ ಅವರೊಂದು ಸಂಕಲ್ಪ ಮಾಡಿ ಮುಂದೆ ಬರತಕ್ಕಂಥ ಲೋಕಸಭಾ ಚುನಾವಣೆಯಲ್ಲಿ ಇಡೀ ರಾಜ್ಯದಲ್ಲಿ ಪ್ರವಾಸ ಮಾಡಿ 28 ಪಾರ್ಲಿಮೆಂಟ್ ಕ್ಷೇತ್ರಗಳ ಅಭ್ಯರ್ಥಿಗಳನ್ನು ಹೆಚ್ಚಿನ ಬಹುಮತಗಳಿಂದ ಅವರನ್ನು ಜಯಶೀಲರನ್ನಾಗಿ ಮಾಡಿ ಮುಂದಿನ ಮೂರನೇ ಸಾರಿ ಮುಖ್ಯಮಂತ್ರಿಗಳು ಪ್ರಧಾನಮಂತ್ರಿಗಳಾಗಬೇಕು ಅನ್ನೋ ಉದ್ದೇಶದಿಂದ ನರೇಂದ್ರ ಮೋದಿಜಿಯವರು ಮೂರನೇ ಸಾರಿ ಪ್ರಧಾನಮಂತ್ರಿಗಳು ಮಾಡಬೇಕು ಅನ್ನೋ ಉದ್ದೇಶದಿಂದ ಅವರು ಸಂಕಲ್ಪ ಮಾಡಿ ರಾಜ್ಯದ ಉದ್ದಗಲಕ್ಕೂ ಜಿಲ್ಲಾ ತಾಲೂಕು ಎಲ್ಲ ತಾಲೂಕುಗಳಲ್ಲಿ ಕೂಡ ಈಗಾಗಲೇ ಪ್ರವಾಸ ಮಾಡ್ತಾಯಿದ್ದಾರೆ.
ಇನ್ನು Chikkaballapur ದಿಂದ ಸ್ಪರ್ಧೆ ಮಾಡ್ತೀರಾ ಎಂಬ ಪ್ರಶ್ನೆಗೆ ಪಕ್ಷ ಏನ್ ತೀರ್ಮಾನ ತೆಗೆದುಕೊಳ್ಳುತ್ತೋ ಅದರಂತೆ ನಡೆದುಕೊಳ್ತೇನೆ ಎಂದರು. Sanjeeva, ENEWS TV, Hosakote. ಮಾದಕ ವಸ್ತುಗಳ ಮುಕ್ತ ಜಿಲ್ಲೆ ಮಾಡುವ ಗುರಿ ಹೊಂದಿರುವ ಪೊಲೀಸ್ ಇಲಾಖೆ ಡ್ರಗ್ಸ್ ಸರಬರಾಜು ಮಾಡುವವರ ವಿರುದ್ಧ ಹದ್ದಿನ ಕಣ್ಣು ಇರಿಸಿದೆ. ಮಾದಕ ವಸ್ತು ದ್ರವ ಅಥವಾ ಘನ ರೂಪದಲ್ಲಿದ್ರೂ ಅದನ್ನ ಸೇದುವುದಾಗಲಿ, ಮಾರಾಟ ಮಾಡುವುದಾಗಲಿ, ಸರಬರಾಜು ಮಾಡುವುದಾಗಲಿ ಅಪರಾಧವೇ ಎಂದು Chikkaballapur ಜಿಲ್ಲಾ ಎಸ್ಪಿ ನಾಗೇಶ್ ತಿಳಿಸಿದರು. Chikkaballapur ಜಿಲ್ಲಾ ಪೊಲೀಸ್ ವತಿಯಿಂದ ಮಾದಕ ವಸ್ತುಗಳ ವಿರೋಧಿ ಜಾಗೃತಿ ಅಭಿಯಾನ ಹಮ್ಮಿಕೊಳ್ಳಲಾಗಿತ್ತು. Chikkaballapur ನಗರದ ಬಸ್ ನಿಲ್ದಾಣದಿಂದ ಮೆರವಣಿಗೆ ಪ್ರಾರಂಭಿಸಿ ನಗರದ ಪ್ರಮುಖ ರಸ್ತೆಗಳಲ್ಲಿ ಜಾಗೃತಿ ಜಾಥಾ ನಡೆಸಲಾಯಿತು. ನಂತರ ಪ್ರಶಾಂತ ನಗರದಲ್ಲಿರುವ ಪೊಲೀಸ್ ಸಮುದಾಯ ಭವನದ ಆವರಣದಲ್ಲಿ ವೇದಿಕೆ ಕಾರ್ಯಕ್ರಮ ಹಮ್ಮಿಕೊಳ್ಳಲಾಗಿತ್ತು. ಇದಕ್ಕೂ ಮುನ್ನ ಮಾಧ್ಯಮಗಳಿಗೆ ಪ್ರತಿಕ್ರಿಯೆ ನೀಡಿದ ಎಸ್ಪಿ ನಾಗೇಶ್, ಡ್ರಗ್ಸ್ ಮುಕ್ತ ಜಿಲ್ಲೆಯನ್ನಾಗಿ ಮಾಡುವುದು ನಮ್ಮ ಗುರಿ. ನಮಗೆ ರಾಜ್ಯ ಪೊಲೀಸ್ ಇಲಾಖೆ, ಐಜಿಪಿ, ಡಿಜಿಪಿ ಸಹ ಸಹಕಾರ ನೀಡುತ್ತಿದ್ದಾರೆ. ಜಿಲ್ಲೆಯ ಯಾವುದೇ ಮೂಲೆಯಲ್ಲಿ ಮಾದಕ ವಸ್ತುಗಳ ಮಾರಾಟ ಮಾಡೋದಾಗಲಿ, ಸರಬರಾಜು ಮಾಡೋದಾಗಲಿ ಕಂಡು ಬಂದ್ರೆ ಅಂತಹವರ ವಿರುದ್ಧ ಕಠಿಣ ಕ್ರಮ ಕೈಗೊಳ್ಳಲಾಗುವುದು. ಡ್ರಗ್ಸ್ ಲಾಭಿಗೆ ಕಾಲೇಜು ವಿದ್ಯಾರ್ಥಿಗಳು ಮತ್ತು ಯುವಕರೇ ಬೇಗ ಬಲಿಯಾಗ್ತಿದ್ದಾರೆ. ಅದಕ್ಕಾಗಿ ಕಾಲೇಜ್ ಮಕ್ಕಳಿಂದಲೇ ಮಾದಕ ವಸ್ತುಗಳ ವಿರೋಧಿ ಅಭಿಯಾನ ಮಾಡಿಸಲಾಗುತ್ತಿದೆ ಎಂದರು.
ನಾವು ಒಂದು ಮಾದಕ ದ್ರವ್ಯಗಳ ಕುರಿತು ಒಂದು ಜಾಗೃತಿ ಅಭಿಯಾನ, ಮಾದಕ ದ್ರವ್ಯಗಳ ವಿರುದ್ಧ ಹೋರಾಟ ಮಾಡಲು ಒಂದು ಅಭಿಯಾನವನ್ನು ನಾವು ಹಮ್ಮಿಕೊಂಡಿದ್ದೇವೆ. ಈ ಅಭಿಯಾನದಲ್ಲಿ ನಾವು Chikkaballapur ನಗರದಲ್ಲಿ ಒಟ್ಟು 5 ಕಿಲೋಮೀಟರ್ ಅಷ್ಟು ನಾವು ವಾಕಥಾನ್ ಮಾಡಿ ಸಾರ್ವಜನಿಕರಿಗೆ, ವಿಶೇಷವಾಗಿ ಯುವತೆಗೆ ಈ ಮೂಲಕ ನಾವು ಒಂದು ಸಂದೇಶವನ್ನು ನೀಡಿದ್ದೇವೆ. ಈ ಸಂದೇಶ ಏನು ಅಂತಂದರೆ, ನಾವೆಲ್ಲ ಈ ಒಂದು ಮಾದಕ ದ್ರವ್ಯಗಳ ಕನ್ಸಂಪ್ಷನ್ನಿಂದ ನಾವು ದೂರ ಇರಬೇಕು. ಮಾದಕ ದ್ರವ್ಯ ಸೇವನೆ ಒಂದು ಕಾನೂನು ಬಾಹಿರ ಒಂದು ಪ್ರಕ್ರಿಯೆ. ಮಾದಕ ದ್ರವ್ಯದ ಸೇವನೆ, ಮಾದಕ ದ್ರವ್ಯಗಳನ್ನು ಸಂಗ್ರಹಣೆ, ಮಾದಕ ದ್ರವ್ಯದ ಸಾಗಾಟನೆ ಹಾಗೂ ಮಾರಾಟ ಇವೆಲ್ಲವೂ ಕಾನೂನು ಬಾಹಿರ. ಸೊ ಎಲ್ಲರೂ ಕೂಡ ಈ ಒಂದು ಚಟುವಟಿಕೆಗಳಿಂದ ದೂರ ಇರಬೇಕು. ಹಾಗೂ ಮಾದಕ ದ್ರವ್ಯಗಳ ಸೇವನೆಯಿಂದ ಸಾಕಷ್ಟು ನಮಗೆ ಆರ್ಥಿಕವಾಗಿ ಮತ್ತು ಆರೋಗ್ಯಕ್ಕೆ ಬಹಳಷ್ಟು ಹಾನಿ ಉಂಟಾಗುತ್ತೆ.
ಇಂದಿನ ಜಾಗೃತಿ ಜಾಥಾದಲ್ಲಿ additional SP Raja Imam Kasim, DYSP Shivakumar, Chintamani DYSP Muralidhar, DAR DYSP Manjunath, ಇತರೆ ಪೊಲೀಸ್ ಆಫೀಸರ್ಗಳು ಭಾಗವಹಿಸಿದರು. KS Narayanaswamy, ENEWS TV, Chikkaballapur.
ಸರ್ಕಾರದಿಂದ ರೈತರಿಗೆ ಜಮೀನು ಮಂಜೂರಾದ ಆದೇಶವಿದ್ರೂ ಸಹ ರೈತರಿಗೆ ಕಿರುಕುಳ ನೀಡುವವರ ವಿರುದ್ಧ ಜಿಲ್ಲಾಡಳಿತ ಮತ್ತು ತಾಲೂಕು ಆಡಳಿತದ ಅಧಿಕಾರಿಗಳಿಗೆ ಮನವಿ ಸಲ್ಲಿಸುವುದರ ಮೂಲಕ ನ್ಯಾಯ ಒದಗಿಸಿಕೊಡಬೇಕೆಂದು ಹಾಗೂ ಮಂಜೂರಾದ ಜಾಗಕ್ಕೆ ಪೋಡಿ ಮಾಡಿಕೊಡಬೇಕೆಂದು ಮಂಜೂರಾದ ರೈತರು ತಮ್ಮ ಹಕ್ಕೊತ್ತಾಯ ಮಂಡಿಸಿದ್ದಾರೆ.
ದೇವನಹಳ್ಳಿ ತಾಲೂಕಿನ ಪೂಜನಹಳ್ಳಿ ಗ್ರಾಮದ ಸರ್ವೆ ನಂಬರ್ 21ಕ್ಕೆ ಸಂಬಂಧಿಸಿದಂತೆ 1977ರಲ್ಲಿ 10 ಎಕರೆ ಸರ್ಕಾರಿ ಜಾಗ ರೈತರಿಗೆ ಮಂಜೂರಿಯಾಗಿದೆ. ಆಗಿನ ತೋಟಗಾರಿಕೆ ಅಧಿಕಾರಿಗಳ ಅಚಾತುರ್ಯದಿಂದಾಗಿ ಮಂಜೂರಿ ಜಾಗವನ್ನು ಸರ್ಕಾರದಿಂದ ತೋಟಗಾರಿಕಾ ಇಲಾಖೆ ವಶಕ್ಕೆ ಪಡೆದಿದ್ದರು. ಈ ಬಗ್ಗೆ ರೈತರು 20 ವರ್ಷಗಳ ಹೋರಾಟವನ್ನು ನಡೆಸಿ 2019ರಲ್ಲಿ ರೈತರ ಪರವಾಗಿ ಆದೇಶವಾಗಿರುತ್ತದೆ. ಕೋರ್ಟ್ ಆದೇಶ ರೈತರ ಪರವಾಗಿದ್ದರಿಂದ ಜಾಗದ ಸಮಸ್ಯೆಯನ್ನ ಬಗೆಹರಿಸಲು ಡಿಸೆಂಬರ್ 26ರಂದು ಕಂದಾಯ ಇಲಾಖಾ ಅಧಿಕಾರಿಗಳು ಸ್ಥಳ ಪರಿಶೀಲನೆ ನಡೆಸಿದ್ದಾರೆ. ಪೋಡಿಗಾಗಿ ಅರ್ಜಿ ಬಂದಿದ್ದು, ತೋಟಗಾರಿಕೆ ಇಲಾಖೆ ಅಧಿಕಾರಿಗಳು ಮತ್ತು ಮಂಜೂರಿ ರೈತರ ಮಾಹಿತಿಯನ್ನು ಪಡೆದುಕೊಂಡು ಮುಂದಿನ ಕ್ರಮ ವಹಿಸಲಾಗುತ್ತದೆ. ಅರ್ಜಿದಾರರು ಸಂಪರ್ಕದಲ್ಲಿದ್ದು ಪತ್ರ ವ್ಯವಹಾರವನ್ನು ಮಾಡಲಾಗಿದೆ ಎಂದು ತಹಸೀಲ್ದಾರ್ ಶಿವರಾಜ್ ತಿಳಿಸಿದರು.
ಮಾಹಿತಿ ಇಲ್ಲ. ಅರ್ಜಿದಾರರು ಮಾತ್ರವೇ ನನ್ನ ಸಂಪರ್ಕದಲ್ಲಿದ್ದಾರೆ. ನಾನು ಪ್ರತಿಯೊಂದು ನೋಟಿಸನ್ನು, ಪ್ರತಿಯೊಂದು ವ್ಯವಹಾರವನ್ನು ನಾನು ಅರ್ಜಿದಾರ ಜೊತೆಯಲ್ಲೇ ಮಾಡಿದ್ದೀನಿ. ಅವ್ರಿಗೆ ಸಾಕಷ್ಟು ನೋಟಿಸ್ ಕೊಟ್ಟಿದ್ದೀನಿ, ಸಾಕಷ್ಟು ಅವ್ರ ಜೊತೆ ಪತ್ರ ವ್ಯವಹಾರ ಮಾಡಿದ್ದೀನಿ.
ಎಲ್ಲವನ್ನೂ ನಾನು ಅರ್ಜಿದಾರರಿಗೆ ಮಾಡಿದ್ದೀನಿ, ಗ್ರ್ಯಾಂಟಿಗಳಿಗೆ ಅಂತಲೇ ಮಾಡಿದ್ದೀನಿ. ಆದ್ದರಿಂದ ನಾನು ಬೇರೆ ಹಿಂಭಾಗದಲ್ಲಿ ಯಾರಿದ್ದಾರೆ ಅಂತ ನನಗೆ ಮಾಹಿತಿ ಇಲ್ಲ.
ಮಂಜೂರಿ ರೈತ ಮುನಿಯಪ್ಪ ಮಾತನಾಡಿ, ಕಿರುಕುಳ ನೀಡುತ್ತಿರುವ ಪೂಜನಹಳ್ಳಿ ಪ್ರಕಾಶ್ ಹಾಗೂ ಪಾಳ್ಯದ ಮುನೇಗೌಡ ಅವರ ಕುತಂತ್ರಕ್ಕೆ ಅಧಿಕಾರಿಗಳಾಗಲಿ ಸಾರ್ವಜನಿಕರಾಗಲಿ ಮರುಳಾಗಬಾರದೆಂದು ಅರ್ಜಿಯಲ್ಲಿ ತಿಳಿಸಲಾಗಿದೆ. ನ್ಯಾಯಯುತವಾಗಿ ಸತ್ಯಾಂಶದ ಮೂಲಕ ತಮಗೆ ಪೋಡಿ ಮಾಡಿಕೊಡಬೇಕೆಂದು ಅಧಿಕಾರಿಗಳಲ್ಲಿ ಮನವಿ ಮಾಡಲಾಗಿದೆ. ಇಷ್ಟು ವರ್ಷದ ಹೋರಾಟಕ್ಕೆ ಮುಕ್ತಿ ಕೊಡಿಸಬೇಕೆಂದು ಕೇಳಿಕೊಂಡಿದ್ದಾರೆ.
19 ವರ್ಷಗಳಿಂದ ನಾವು ಕೋರ್ಟಲ್ಲಿ ಅಲ್ದಾಡ್ತಾ ಬಂದಿದ್ದೀವಿ. ಈಗ ನ್ಯಾಯ ಸಿಕ್ಕಿದೆ. ಇದ್ರ ಮಧ್ಯೆ ಕೆಲವು ರಾಜಕೀಯ ವ್ಯಕ್ತಿಗಳು ನಮಗೆ ಕೊಡಿ ಅನ್ನೋ ಮಟ್ಟಕ್ಕೆ ಬಂದರು. ಹಿಂದೆನೇ ನಾವು ಕೊಡಲ್ಲ ಅಂತ ಹೇಳಿದ್ವಿ. ಆ ಒಂದು ಉದ್ದೇಶದಿಂದ, ರಾಜಕೀಯದ ಉದ್ದೇಶದಿಂದ ನಮ್ಗೆ ಈ ರೀತಿ ಕೊಡಬಾರ್ದು ತೊಂದರೆ ಕೊಟ್ಟರು. ನಾವು ಅಲ್ದು ಅಲ್ದು ಕೋರ್ಟ್ಗಳಿಗೆ ಈಗ ನ್ಯಾಯಾಧಿಕರಣ ನಮ್ಮ ಪರವಾಗಿ ಆದೇಶ ಮಾಡಿದೆ.
ಈ ಸಂದರ್ಭದಲ್ಲಿ ಮಂಜೂರಿ ರೈತರಾದ ಪಾರ್ವತಮ್ಮ, ಅಂಜಿನಪ್ಪ, ವೆಂಕಟಮ್ಮ ಅವರು ಸಹ ಹೋರಾಟವನ್ನ ಮುಂದುವರೆಸಿದ್ದಾರೆ. 20 ವರ್ಷಗಳಿಂದ ವಿವಿಧ ಕಾನೂನು ಹೋರಾಟಗಳಲ್ಲಿ ಜಯ ಕಂಡಿದ್ದರೂ ರೈತರ ನೆರವಿಗೆ ಸರ್ಕಾರ ಬರುತ್ತಿಲ್ಲ. ಯಾರ ಪರವಾಗಿ ನ್ಯಾಯ ಸಿಗಲಿದೆ ಎಂಬುದನ್ನು ಕಾದು ನೋಡಬೇಕಿದೆ. Haider Sab, E news TV, Devanahalli.
ಇದೀಗ ವಿರಾಮದ ನಂತರ ENEWS TV ಮುಂದುವರಿಯುತ್ತದೆ.
ಪರಿಶ್ರಮ ನೀಟ್ ಅಕಾಡೆಮಿ ಸಾಮಾನ್ಯ ಕುಟುಂಬದ ವಿದ್ಯಾರ್ಥಿಯನ್ನ ದೇಶದ ಅಸಾಮಾನ್ಯ ವೈದ್ಯರನ್ನಾಗಿ ರೂಪಿಸೋದು ನಮ್ಮ ಜವಾಬ್ದಾರಿ. ಒಂದು ವರ್ಷದ ನೀಟ್ ಲಾಂಗ್ ಟರ್ಮ್ಗೆ ದಾಖಲಾತಿಗಳು ಪ್ರಾರಂಭವಾಗಿದೆ.
ಶಾಂತ ಸಮೂಹ ಶಿಕ್ಷಣ ಸಂಸ್ಥೆಗಳು, ಪೇರೇಸಂದ್ರ, Chikkaballapur. ಪೇರೇಸಂದ್ರದ ಶಾಂತ ಸಮೂಹ ಶಿಕ್ಷಣ ಸಂಸ್ಥೆಯಲ್ಲಿ ಉದ್ಯೋಗ ಮತ್ತು ಸೇವಾ ಆಧಾರಿತ ನರ್ಸಿಂಗ್ ಕೋರ್ಸ್, ಅರೆ ವೈದ್ಯಕೀಯ ಕೋರ್ಸ್ಗಳು, ಪ್ರಯೋಗಾಲಯ ತರಬೇತಿ ಕೋರ್ಸ್ಗಳು, ಫಿಸಿಯೋಥೆರಪಿ, ಡಿಫಾರ್ಮಾ ಮತ್ತು ಬಿಫಾರ್ಮಾ ಕೋರ್ಸ್ಗಳಿಗೆ ದಾಖಲಾತಿಗಳು ಆರಂಭವಾಗಿದೆ. ನಿಮ್ಮ ಉಜ್ವಲ ಭವಿಷ್ಯಕ್ಕಾಗಿ ಆರೋಗ್ಯ ಶಿಕ್ಷಣ ಕೋರ್ಸ್ಗಳಿಗೆ ಇಂದೇ ದಾಖಲಾತಿ ಪಡೆಯಿರಿ.
ವಿರಾಮದ ನಂತರ ENEWS ಟಿವಿಗೆ ಸ್ವಾಗತ. ಪಾಪಿಯ ಧನ ಪ್ರಾಯಶ್ಚಿತ್ತಕ್ಕಲ್ಲದೆ ಸತ್ಪಾತ್ರಕ್ಕೆ ಸಲ್ಲದಯ್ಯ, ನಾಯಿ ಹಾಲು ನಾಯಿಗಲ್ಲದೆ ಪಂಚಾಮೃತಕ್ಕೆ ಸಲ್ಲದಯ್ಯ ಎಂಬ ಬಸವಣ್ಣನವರ ವಚನವಿದೆ. ಆದ್ರೆ ಇಲ್ಲೊಂದು ನಾಯಿ ತನ್ನ ಮರಿಗಳಿಗೆ ಹೊರತಾಗಿ ಮೇಕೆ ಮರಿಗೆ ಹಾಲುಣಿಸುವ ಮೂಲಕ ಅಚ್ಚರಿಯ ಘಟನೆಗೆ ಕಾರಣವಾಗಿದೆ.
Doddaballapura ತಾಲೂಕಿನ ರಘುನಾಥಪುರದ ಕೃಷ್ಣ ಪ್ರಸಾದ್ ಮನೆ ನಾಯಿ ಮತ್ತು ಮೇಕೆ ಮರಿ ನಡುವಿನ ತಾಯಿ ಪ್ರೀತಿಗೆ ಸಾಕ್ಷಿಯಾಗಿದೆ. ಕೃಷ್ಣ ಪ್ರಸಾದ್ ಸಾಕಿಕೊಂಡಿರುವ ನಾಯಿ ಮೇಕೆ ಮರಿಗೆ ಹಾಲುಣಿಸುವ ಮೂಲಕ ಅಚ್ಚರಿಯ ತಾಯಿ ವಾತ್ಸಲ್ಯಕ್ಕೆ ಕಾರಣವಾಗಿದೆ.
ಬ್ರಹ್ಮ ವಿಷ್ಣು ಶಿವ ಎದೆ ಹಾಲು ಕುಡಿದರು, ಅಮ್ಮ ನೀನೇ ದೈವ ಅಂತ ಕಾಲು ಮುಗಿದರು. ಬಾಳಿಗೆ ಒಂದೇ ಮನೆ, ಬಾಳಿಗೆ ಒಂದೇ ಗೊನೆ, ಭೂಮಿಗೆ ದೈವ ಒಂದೇನೇ ತಾಯಿ.
ಈ ನಾಯಿ 20 ದಿನಗಳ ಹಿಂದೆ 2 ನಾಯಿ ಮರಿಗಳಿಗೆ ಜನ್ಮ ನೀಡಿತ್ತು. ನೋಡಲು ಮುದ್ದಾಗಿದ್ದ ನಾಯಿ ಮರಿಗಳನ್ನ ಸಾಕುವ ಸಲುವಾಗಿ ಬೇರೆಯವರು ತೆಗೆದುಕೊಂಡು ಹೋಗಿದ್ರು. ಆದ್ರೆ ನಾಯಿ ಎದೆಯ ಹಾಲು ನಾಯಿಯ ಎದೆಯಲ್ಲೇ ಉಳಿಯಿತು. ಅದೇ ಸಮಯಕ್ಕೆ ಕೃಷ್ಣ ಪ್ರಸಾದ್ ಮೇಕೆಯೊಂದು ಮರಿಗಳನ್ನ ಹಾಕಿತ್ತು. ಇತ್ತ ತನ್ನ ನಾಯಿ ಮರಿಗಳಿಗೆ ಹಾಲುಣಿಸುವ ಅವಕಾಶ ಕಳೆದುಕೊಂಡಿದ್ದ ನಾಯಿ ಮೇಕೆ ಮರಿಗೆ ಹಾಲುಣಿಸುವ ಮೂಲಕ ತಾಯಿ ಸುಖವನ್ನ ಅನುಭವಿಸುತ್ತಿದೆ. ಕೃಷ್ಣ ಪ್ರಸಾದ್ ಕಾಶ್ಮೀರ ಮೂಲದ 30ಕ್ಕೂ ಹೆಚ್ಚು ಮೇಕೆಗಳನ್ನ ಸಾಕುತ್ತಿದ್ದಾರೆ. ಕೆಲವು ದಿನಗಳ ಹಿಂದೆ ಮೇಕೆಯೊಂದು ಮೇಕೆ ಮರಿಗಳಿಗೆ ಜನ್ಮ ನೀಡಿತ್ತು. ರಾತ್ರಿ ಕಳೆದು ಬೆಳಗಾಗುವುದರೊಳಗೆ ಮೇಕೆ ಮರಿ ನಾಯಿಯ ಜೊತೆ ಮಲಗಿತ್ತು. ನಿತ್ಯ ಮೇಕೆ ಮರಿಗೆ ಹಾಲು ಕುಡಿಸುತ್ತಿದೆ.
ಅಲ್ಲಿ ಕಾಶ್ಮೀರ್ ಮೇಕೆಗಳಿದ್ದಾವೆ, ಸುಮಾರು ಒಂದು 30 ಮೇಕೆ ಇದ್ದಾವೆ. ಕಳೆದ ವಾರ ಮರಿ ಹಾಕಿತ್ತು. ಆ ಮರಿ ಹಾಕಿದಂತಹ ಸಂದರ್ಭದಲ್ಲಿ ನಾಯಿ ಅಲ್ಲೇ ಇತ್ತು. ನಾನೇನು ಅನ್ಕೊಂಡೆ, ಇದನ್ನು ಮನೆ ನಾಯಿ ಆಗಿರೋದ್ರಿಂದ ಅದು ಪಕ್ಕದಲ್ಲೇ ಇರುತ್ತೆ, ಏನಂತ ತೊಂದರೆ ಏನಿಲ್ಲ ಅಂದ್ಕೊಂಡು ಸುಮ್ಮನೆ ಆಗ್ಬಿಟ್ವಿ. ಅದಾಗಿದ್ದು ಒನ್ ನೈಟ್ ಕಳೆಯೋದ್ರೊಳಗೆ ಇದು ಹೇಗೆ ಅದ್ರ ಜೊತೆ ಬಂತು, ಇದೇ ಹೇಗೆ ಅದ್ರ ಜೊತೆ ಸೇರ್ಕೋತು ಅನ್ನೋದು ಗೊತ್ತಿಲ್ಲ. ಮೇಕೆ ಮರಿ ಹೋಗಿ ಅದ್ರ ಜೊತೆ ಇವಾಗ ಮಲಗಿತ್ತು. ಆಮೇಲೆ ಅದು ಮರಿ ಹಾಕಿ ಸುಮಾರು ಒಂದು 20 ದಿವಸ ಆಗಿದೆ ನಾಯಿ. ಅದು ಮರಿ ಹಾಕಿ ಅದರ ಮರಿಗಳು ಚೆನ್ನಾಗಿದೆ ಅಂತೇಳಿ ಬೇರೆಯವ್ರು ತೊಗೊಂಡೋಗ್ಬಿಟ್ಟಿದ್ದಾರೆ, ಎರಡೇ ಮರಿ ಇದ್ದಿದ್ದು. ಸೊ ಅದಾದಮೇಲೆ ಇದಕ್ಕೆ ಇವಾಗ ಹಾಲು ಕುಡಿಸ್ತಾ ಇದೆ, ಇದನ್ನ ಜೊತೆಯಲ್ಲಿ ಇಟ್ಕೊಂಡಿದೆ. ಯಾರನ್ನ ಮುಟ್ಟಕ್ಕೆ ಹೋದರೆ ಅವ್ರ ಮೇಲೆ ಅಟ್ಯಾಕ್ ಮಾಡ್ತೈತೆ ಅದು ನಾಯಿ. ಮತ್ತು ಅವ್ರ ತಾಯಿ ಹತ್ರ ಏನು ಮೇಕೆ ಮರಿ ಇದೆ, ಅವ್ರ ತಾಯಿ ಹತ್ರ ಕುಡಿಯೋಕೆ ಹೋದರೆ ಅದು ಅವ್ರ ತಾಯಿ ಕುಡಿಸ್ತಾ ಇದ್ರು ಇದಲ್ಲಿ ಬಂದ್ಬಿಡುತ್ತೆ. ಆ ಥರ ಇದು ಮಾಡ್ಕೊಂಡಿದೆ. ತುಂಬ ಪ್ರೀತಿಯಿಂದ ಸಾಕ್ತಾ ಇದೆ ಇದು.
ನಿತ್ಯ ಮೇಕೆ ಮರಿಗೆ ಹಾಲು ಕುಡಿಸುತ್ತಿದೆ. ಹತ್ತಿರ ಹೋದ್ರೆ ಬೊಗಳುತ್ತೆ, ಕಚ್ಚಲು ಸಹ ಮುಂದಾಗುತ್ತೆ. ಮೇಕೆ ಮರಿ ತನ್ನ ಅಸಲಿ ತಾಯಿ ಮೇಕೆ ಬಳಿ ಹೋಗಿ ಹಾಲು ಕುಡಿಯುತ್ತಿದ್ರೆ ಅಲ್ಲಿಗೆ ಹೋಗುವ ನಾಯಿ ಮೇಕೆ ಮರಿಯನ್ನ ತನ್ನ ಕಡೆ ಸೆಳೆದುಕೊಂಡು ಹಾಲುಣಿಸುತ್ತಿದೆ. ಇನ್ನು ನಾಯಿ ತಾಯಿ ವಾತ್ಸಲ್ಯಕ್ಕೆ ಮನಸೋತ ಕೃಷ್ಣ ಪ್ರಸಾದ್ ಅವುಗಳ ಪಾಡಿಗೆ ಬಿಟ್ಟು ಬಿಟ್ಟಿದ್ದಾರೆ. Guruprasad, ENEWS TV, Doddaballapura.
ಯಾರಿಗೇ ಆಗಲಿ ಯಾವುದೇ ಅಧಿಕಾರ ಶಾಶ್ವತವಲ್ಲ. ಆದ್ರೆ ಅಧಿಕಾರದಲ್ಲಿರುವಾಗ ಮಾಡಿದ ಸಾಮಾಜಿಕ ಕಾರ್ಯಗಳಷ್ಟೇ ಶಾಶ್ವತವಾಗಿ ಇರುತ್ತದೆ. ಹಾಗಾಗಿ ಅಧಿಕಾರವನ್ನ ದುರುಪಯೋಗ ಅಥವಾ ಸ್ವಾರ್ಥಕ್ಕೆ ಬಳಸಿಕೊಳ್ಳಬಾರದೆಂದು Chikkaballapur ಜಿಲ್ಲಾ ಕುರುಬರ ಸಂಘದ ಅಧ್ಯಕ್ಷ ಶಿಡ್ಲಘಟ್ಟದ ಡಾಲ್ಫಿನ್ ನಾಗರಾಜ್ ತಿಳಿಸಿದರು.
Chikkaballapur ಜಿಲ್ಲೆಯ ಕುರುಬರ ಸಂಘದ ಅಧ್ಯಕ್ಷರಾಗಿ ಶಿಡ್ಲಘಟ್ಟ ತಾಲೂಕಿನ ಡಾಲ್ಫಿನ್ ಸ್ಕೂಲ್ನ ಎ ನಾಗರಾಜ್ ಆಯ್ಕೆಯಾಗಿದ್ದು, ಅವರನ್ನು ಶಿಡ್ಲಘಟ್ಟದ ಡಾಲ್ಫಿನ್ ಶಾಲೆಯಲ್ಲಿ ನಡೆದ ಅಭಿನಂದನಾ ಕಾರ್ಯಕ್ರಮದಲ್ಲಿ ಶಿಡ್ಲಘಟ್ಟ ತಾಲೂಕು ಕುರುಬರ ಸಂಘ ಸೇರಿದಂತೆ ನಾನಾ ಸಂಘ ಸಂಸ್ಥೆಗಳ ಪದಾಧಿಕಾರಿಗಳು ಗೌರವಿಸಿ ಸನ್ಮಾನಿಸಿದರು. ಸನ್ಮಾನ ಸ್ವೀಕರಿಸಿದ ನಂತರ ಮಾತನಾಡಿದ ಡಾಲ್ಫಿನ್ ನಾಗರಾಜ್, ನಾನು ಬಯಸಿ ಈ ಅಧಿಕಾರ ಪಡೆದವನಲ್ಲ. ಜಿಲ್ಲೆಯ ಎಲ್ಲಾ ತಾಲೂಕಿನ ಕುಲಬಾಂಧವರು ನಮ್ಮ ಮೇಲೆ ವಿಶ್ವಾಸವಿಟ್ಟು ಜಿಲ್ಲಾಧ್ಯಕ್ಷ ಸ್ಥಾನ ನೀಡಿದ್ದಾರೆ. ನಾನು ಇದನ್ನು ಅಧಿಕಾರ ಎಂದುಕೊಳ್ಳುವುದಿಲ್ಲ, ಜವಾಬ್ದಾರಿ ಎಂದುಕೊಳ್ಳುತ್ತೇನೆ. ಸಮುದಾಯದ ಅಭಿವೃದ್ಧಿಗೆ ನಿಮ್ಮೆಲ್ಲರ ಸಹಕಾರದಿಂದ ಪ್ರಾಮಾಣಿಕ ಪ್ರಯತ್ನ ನಡೆಸುತ್ತೇನೆಂದು ಹೇಳಿದರು.
ಯಾರೋ ದೊಡ್ಡವ್ರು ನನ್ನ ಕರ್ಕೊಂಡೋಗ ಅಲ್ಲಿ ವಹಿಸಿದ್ರು. ಅದನ್ನ ಈ ವರ್ಷ ಏನೇ ಆಗ್ಲಿ ಪೂರ್ಣ ಮಾಡಿಕೊಂಡು ನಮ್ಮ ದೇವಸ್ಥಾನಕ್ಕೆ ಕೈ ಹಾಕ್ತೀನಿ, ದೇವಸ್ಥಾನ ಎಲ್ಲೋ ಒಂದ್ ಕಡೆ ಮಾಡೇ ಮಾಡ್ತೀನಿ ಅಂತ ಇವತ್ತು ನಾನು ಇಲ್ಲಿ JDS Congress ಅಂತ ದೇವ್ರ ಸುತ್ತವಾಗಿ ನಾವು ನಮ್ಮ ಮನ್ಸಲ್ಲಿ ಇಟ್ಕೊಂಡಿಲ್ಲ. ಅವ್ರನ್ನೇ ಬಳಸ್ಕೊಂಡು ಎಲ್ಲಿ ಅವಕಾಶ ಸಿಕ್ಕಿದ್ರೆ ಅಲ್ಲಿ ಜಾಗನೂ ಈ ಸಾರಿ ಮಾಡೋದಕ್ಕೆ ಒಂದು ಅವಕಾಶ ಮಾಡ್ಕೊಳ್ಳೋಣ. ಯಾಕಂದ್ರೆ ಏನು ಅವ್ರೇನ್ ಪಾಪ ಹೇಳೋರೆ, ಎಲ್ಲಾ ಜನಾಂಗಗಳಿಗೂ ಇಲ್ದೇ ಇರೋರು ಕೊಡ್ತೀನಿ ಅಂತ ಹೇಳೋರೆ. ಅದನ್ನ ಎಲ್ಲರೂ ಸೇರ್ಕೊಂಡು, ಅಂದ್ರೆ ಇಲ್ಲಿ ಬಂದಿರೋರು ಎಲ್ಲಾ ಪಾರ್ಟಿಗಳವ್ರು ಇದ್ದೀರಿ, ನಮ್ಮ ಸಮುದಾಯದ ಕೆಲಸ ಅಂತ ಬಂದಾಗ ದಯವಿಟ್ಟು ಎಲ್ಲರೂ ಬರಬೇಕು. ನಾವು ಕಾಂಗ್ರೆಸ್, JDS, BJP ಅಂತ ಯೋಚನೆ ಮಾಡಬಾರ್ದು. ಇದೊಂದು ನಿಮ್ಮ ಮನಸ್ಸೊಳಗಿರ್ಲಿ. ಯಾಕಂದ್ರೆ ನಾವು ಯಾವಾಗ ಜನ ಕಾಣಿಸ್ತೀವಿ ಅವಾಗ ನಮ್ಮ ಆಪೋಸಿಟ್ ಅವ್ರು ಕೂಡ ಇಲ್ಲಪ್ಪ ಇವ್ರಿಗೆ ಏನಾದ್ರು ಮಾಡ್ಬೇಕು ಅಂತಾರೆ.
ಕಾರ್ಯಕ್ರಮದಲ್ಲಿ ಕುರುಬರ ಸಂಘದ ಶಿಡ್ಲಘಟ್ಟ ತಾಲೂಕು ಅಧ್ಯಕ್ಷ ಕೆ ಮಂಜುನಾಥ್, ಪ್ರಧಾನ ಕಾರ್ಯದರ್ಶಿ ಎಂ ರಾಮಾಂಜಿನಪ್ಪ, ಖಜಾಂಚಿ ಕೆಸಿ ನಾರಾಯಣಸ್ವಾಮಿ, ಇತ್ತಲಹಳ್ಳಿ ವೆಂಕಟೇಶ ಇನ್ನಿತರರು ಹಾಜರಿದ್ದರು. Veerapura Manjunath, ENEWS TV, Sidlaghatta.
ಹಲವು ವರ್ಷದ ನಂತರ ರಸ್ತೆ ಅಭಿವೃದ್ಧಿ ಕಾಮಗಾರಿಗೆ ಸಚಿವ ಕೆಎಚ್ ಮುನಿಯಪ್ಪ ನೇತೃತ್ವದಲ್ಲಿ ವಿಜಯಪುರ ಪಟ್ಟಣದಿಂದ ಸುಮಾರು 9 ಕೋಟಿ 50 ಲಕ್ಷ ರೂಪಾಯಿ ವೆಚ್ಚದಲ್ಲಿ ಗುಣಮಟ್ಟದ ಕಾಂಕ್ರೀಟ್ ರಸ್ತೆ ಕಾಮಗಾರಿಗೆ ಚಾಲನೆ ನೀಡಲಾಯಿತು.
ದೇವನಹಳ್ಳಿ ತಾಲೂಕಿನ ವಿಜಯಪುರದ ಶಿವಗಣೇಶ ಸರ್ಕಲ್ ಬಳಿ ರಸ್ತೆ ಕಾಮಗಾರಿ ಗುದ್ದಲಿ ಪೂಜೆ ಕಾರ್ಯಕ್ರಮವನ್ನು ಉದ್ದೇಶಿಸಿ ಸಚಿವ ಕೆಎಚ್ ಮುನಿಯಪ್ಪ ಮಾತನಾಡಿ, ರಸ್ತೆ ಅಭಿವೃದ್ಧಿಪಡಿಸಲು ಎರಡು ಭಾಗಗಳಲ್ಲಿ ಮಾಡಲಾಗುತ್ತಿದ್ದು, ಮೊದಲನೇ ಭಾಗದಲ್ಲಿ ಚಾಲನೆ ನೀಡಲಾಗಿದೆ. ಪಾದಾಚಾರಿ ಮಾರ್ಗ ಮಧ್ಯದಲ್ಲಿ ಅರ್ಧ ಮೀಟರ್, ಎರಡು ಬದಿ ಕೇಬಲ್ ವೈರ್ ಸಹಿತ ಕಾಂಕ್ರೀಟ್ ರಸ್ತೆಯನ್ನು ಸುಮಾರು 30 ವರ್ಷಗಳವರೆಗೆ ಇರಬೇಕೆಂಬ ಉದ್ದೇಶದಿಂದ ಶಾಶ್ವತ ಕಾಮಗಾರಿಯನ್ನು ಮಾಡಲಾಗುತ್ತಿದೆ ಎಂದು ಹೇಳಿದರು.
200 ಮೀಟರ್ ರಸ್ತೆ ಬದಿ ಬ್ಲಾಕ್ ಪಾದಚಾರಿ ಮಾರ್ಗ, ಮಧ್ಯದಲ್ಲಿ ಅರ್ಧ ಮೀಟರ್ ಮೀಡಿಯೇಟರ್, ಎರಡು ಬದಿ ಸ್ಟಾರ್ ಡ್ರೈವ್, ಕೇಬಲ್ ಟಚ್ ಸಹಿತ ಕಾಂಕ್ರೀಟ್ ರಸ್ತೆ. ಟಾರ್ ರಸ್ತೆ ಅಲ್ಲ, ಕಾಂಕ್ರೀಟ್ ರಸ್ತೆ. 20-30 ವರ್ಷ ಆದರೂ ಕೂಡ ಈ ಶಾಶ್ವತವಾಗಿರ್ಬೇಕು ಅಂತೇಳಿ ಇದನ್ನ ಕಾರ್ಯಕ್ರಮ ಎರಡು ಭಾಗಗಳಾಗಿ ಮಾಡಿದ್ವಿ. ಮೊದಲನೇ ಭಾಗ ಇವತ್ತು ಶಂಕುಸ್ಥಾಪನೆ ಮಾಡ್ತಾ ಇದ್ದೀವಿ. ಎರಡನೇ ಭಾಗ ಒಂದು ತಿಂಗಳೊಳಗೆ ಮತ್ತೆ ಶಂಕುಸ್ಥಾಪನೆ ಮಾಡ್ತೇವೆ.
ಈ ಸಂದರ್ಭದಲ್ಲಿ ಬ್ಲಾಕ್ ಕಾಂಗ್ರೆಸ್ ವಿಜಯಪುರ ಹೋಬಳಿ ಅಧ್ಯಕ್ಷ ರಾಮಚಂದ್ರಪ್ಪ, ಕೆಪಿಸಿಸಿ ಕಾರ್ಯದರ್ಶಿ ಮಂಜುನಾಥ್, ಪುರಸಭಾ ಅಧ್ಯಕ್ಷೆ ವಿಮಲಾ ಬಸವರಾಜು, ಉಪಾಧ್ಯಕ್ಷ ಕೇಶವಪ್ಪ, ಸದಸ್ಯರಾದ ಸತೀಶ್ ಇನ್ನಿತರರು ಹಾಜರಿದ್ದರು. ಹೈದರ್ ಸಾಬ್, ENEWS TV, Devanahalli.
Gayatri ಸೇವಾ ಸಮಿತಿ ಗಾಯತ್ರಿ ಮಹಿಳಾ ಮಂಡಳಿ ವತಿಯಿಂದ ಇಂದು ಚಿಕ್ಕಬಳ್ಳಾಪುರ ನಗರದ ಶ್ರೀದೇವಿ ಪ್ಯಾಲೇಸ್ನಲ್ಲಿ ಲೋಕ ಕಲ್ಯಾಣಕ್ಕಾಗಿ ಶ್ರೀ ಲಕ್ಷ್ಮೀ ಆದಿನಾರಾಯಣ ಸ್ವಾಮಿ ಕಲ್ಯಾಣೋತ್ಸವ, ಲಕ್ಷ್ಮೀ ಸಹಸ್ರನಾಮ ಕುಂಕುಮಾರ್ಚನೆ ಹಾಗೂ ಲಕ್ಷ್ಮೀನಾರಾಯಣ ಹೃದಯ ಹೋಮ ಹಮ್ಮಿಕೊಳ್ಳಲಾಗಿತ್ತು.
ಚಿಕ್ಕಬಳ್ಳಾಪುರ ಜಿಲ್ಲಾ ಗಾಯತ್ರಿ ಸೇವಾ ಸಮಿತಿ ಗಾಯತ್ರಿ ಮಹಿಳಾ ಮಂಡಳಿ ವತಿಯಿಂದ ಇಂದು ಚಿಕ್ಕಬಳ್ಳಾಪುರ ನಗರದ ಶ್ರೀದೇವಿ ಪ್ಯಾಲೇಸ್ನಲ್ಲಿ ಲೋಕ ಕಲ್ಯಾಣಕ್ಕಾಗಿ ಶ್ರೀ ಲಕ್ಷ್ಮೀ ಆದಿನಾರಾಯಣ ಸ್ವಾಮಿ ಕಲ್ಯಾಣೋತ್ಸವ, ಲಕ್ಷ್ಮೀ ಸಹಸ್ರನಾಮ ಕುಂಕುಮಾರ್ಚನೆ ಹಾಗೂ ಲಕ್ಷ್ಮೀನಾರಾಯಣ ಹೃದಯ ಹೋಮ ಹಮ್ಮಿಕೊಳ್ಳಲಾಗಿತ್ತು. ಬೆಲಗೂರು ಶ್ರೀ ಕ್ಷೇತ್ರ ಮಾರುತಿ ಪೀಠ ವಿಜಯ ಮಾರುತಿ ಶರ್ಮಾಜಿ, ರಾಯಲ್ಪಾಡು ವೆಳ್ಳಾಳ ಸತ್ಯನಾರಾಯಣ ಶಾಸ್ತ್ರಿ, ಕೊಲ್ಲೂರು ಮೂಕಾಂಬಿಕಾ ಕ್ಷೇತ್ರದಿಂದ ಕೆಎಂ ಸುಬ್ರಹ್ಮಣ್ಯ ಅಡಿಗ, ಪೃಥ್ವಿ ಸುಬ್ರಹ್ಮಣ್ಯ ಅಡಿಗ ಪಾಲ್ಗೊಂಡು 500ಕ್ಕೂ ಹೆಚ್ಚಿನ ಸಂಖ್ಯೆಯಲ್ಲಿ ನೆರೆದಿದ್ದ ಗಾಯತ್ರಿ ಮಹಿಳಾ ಮಂಡಳಿ ಮಹಿಳೆಯರಿಗೆ ಕುಂಕುಮಾರ್ಚನೆ, ಸಹಸ್ರನಾಮ ಮಂತ್ರೋಪದೇಶ ಮಾಡಿದರು. ಸಂಜೆ ಪ್ರಖ್ಯಾತ ಮೃದಂಗ ವಿದ್ವಾಂಸ ಆನೂರು ಅನಂತಕೃಷ್ಣ ಶರ್ಮಾ, ಜಿ ಕನ್ನಡದ ಸರಿಗಮಪ ಪ್ರಖ್ಯಾತ ಗಾಯಕ ದತ್ತಪ್ರಸಾದ್ ಮನೋಜವಂ ಸಂಜನಾರಾವ್ ಇಂದ ಸಂಗೀತ ಕಾರ್ಯಕ್ರಮ ನಡೆಯಿತು. ಈ ದೈವಿ ಕಾರ್ಯಕ್ರಮದಲ್ಲಿ ಬಿಜೆಪಿ ಮುಖಂಡ ಕೆವಿ ನಾಗರಾಜ್, ಜೈನ್ ಮಿಷನ್ ಆಸ್ಪತ್ರೆ MD doctor Narapat Solanki, doctor PS Lakshminarayana, ಜಿಲ್ಲಾ ಗಾಯತ್ರಿ ಸೇವಾ ಸಮಿತಿಯಿಂದ ಎಸ್ಎನ್ ರಮೇಶ್, ಮಂಜುನಾಥ್, ವಿಕ್ರಮ್ ಇತರರು ಪಾಲ್ಗೊಂಡಿದ್ದರು. KS Narayanaswamy, ENEWS TV, Chikkaballapur.
ವಿದ್ಯೆ ನಮ್ಮ ಬದುಕಿಗೆ ದಾರಿ ತೋರಿಸಿದ್ರೆ ದೇಶಭಕ್ತಿ, ಸಂಸ್ಕೃತಿ ನಮ್ಮ ಬಾಳನ್ನು ಹಸನಾಗಿಸುತ್ತದೆ. ವಿದ್ಯೆಯ ಜೊತೆಗೆ ಸಂಸ್ಕೃತಿಯನ್ನ ಮೈಗೂಡಿಸಿಕೊಂಡಾಗ ಬದುಕು ಸಾರ್ಥಕವಾಗುತ್ತದೆ. ಇವರು ಉತ್ತಮ ಪ್ರಜೆಗಳಾಗಿ ಹೊರಹೊಮ್ಮುತ್ತಾರೆಂದು ಭಾರತ ಸರ್ಕಾರ ಐಸಿಸಿಆರ್ ಕನ್ನಡ ಜಾನಪದ ಪರಿಷತ್ ರಾಜ್ಯಾಧ್ಯಕ್ಷ ಡಾಕ್ಟರ್ ಬಾಲಾಜಿ ತಿಳಿಸಿದರು.
ಪೆರೇಸಂದ್ರ ಪ್ರಕೃತಿ ಪದವಿ ಪೂರ್ವ ಕಾಲೇಜಿನಲ್ಲಿ ಪಿಯುಸಿ ವಿದ್ಯಾರ್ಥಿಗಳಿಗೆ ಏರ್ಪಡಿಸಿದ್ದ ಬೀಳ್ಕೊಡುಗೆ ಸಮಾರಂಭದಲ್ಲಿ ಕನ್ನಡ ಜಾನಪದ ಪರಿಷತ್ ರಾಜ್ಯಾಧ್ಯಕ್ಷ ಡಾಕ್ಟರ್ ಬಾಲಾಜಿ ಮಾತನಾಡಿ, ಸಿಟಿಗಳ ವಿದ್ಯಾಭ್ಯಾಸಕ್ಕಿಂತ ಗ್ರಾಮೀಣ ಭಾಗಗಳ ಶೈಕ್ಷಣಿಕ ಸಂಸ್ಥೆಗಳಲ್ಲಿ ವಿದ್ಯಾಭ್ಯಾಸ ಮಾಡಿದ್ರೆ ಮಕ್ಕಳನ್ನು ತಮ್ಮ ಮಕ್ಕಳಂತೆ ನೋಡಿಕೊಂಡು ಉತ್ತಮ ಶಿಕ್ಷಣ ನೀಡುತ್ತಾರೆ. ಶಿಕ್ಷಣ ಸಂಸ್ಥೆಗಳ ಬಿಲ್ಡಿಂಗ್ಗಳನ್ನು ನೋಡುವುದರ ಬದಲು ಉತ್ತಮ ಶಿಕ್ಷಣದ ಕಡೆ ನೋಡಿ ಎಂದರು.
ಕ್ರೀಡೆ ಇರಬೇಕು, ಸಾಹಸ ಇರಬೇಕು, ಸಾಂಸ್ಕೃತಿಕ ಚಟುವಟಿಕೆಗಳು ಭಾಗವಹಿಸ್ತಕ್ಕಂಥ ಮನಸ್ಥಿತಿ ಇರಬೇಕು. ನಿಮ್ಮ ಪೇರೆಂಟ್ಸು ಓದು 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 ಅಂತಿರ್ತಾರೆ, ಬಟ್ ಓದು ಬರೀ ಓದೋದು ಏರಬಾರ್ದು ನಿಮ್ಮ ಮೇಲೆ. ನಿಮ್ಮ ಜೊತೆಗೆ ಎಲ್ಲವೂ ಸಹ ಶೈಕ್ಷಣಿಕ ವಾತಾವರಣವೂ ಇರಬೇಕು. ಈ ದೇಶದ ಇತಿಹಾಸನ ಓದ್ಕೊಳ್ತಕ್ಕಂಥ ಒಂದು ಕೆಲಸ ನೀವು ಮಾಡಿ ಅಂತ ಹೇಳ್ತಾ ಶಾಲಾ ವಾರ್ಷಿಕೋತ್ಸವದಲ್ಲಿ ಹೆಚ್ಚಿಗೆ ಮಾತಾಡದೆ ಮುಂದಿನವ್ರಿಗೆ ಮೈಕ್ನ ವರ್ಗಾವಣೆ ಮಾಡ್ತಾ ಇದ್ದೀನಿ. ನಮಸ್ಕಾರ.
ಪ್ರಕೃತಿ ಪದವಿ ಪೂರ್ವ ಕಾಲೇಜು ಆವರಣದಲ್ಲಿ ನಾಣ್ಯಗಳ ಇತಿಹಾಸದ ಪ್ರತಿಬಿಂಬ, ನಾಣ್ಯ ಸಂಗ್ರಹಕಾರ ಎಚ್.ಕೆ. ರಾಮಾರಾವ್ ಭಾರತ ದರ್ಶನ, ಭಾರತದ ಪ್ರಾಚೀನ ಅಪೂರ್ವ ಅಮೂಲ್ಯ ಐತಿಹಾಸಿಕ ನಾಣ್ಯಗಳ 163ನೇ ಪ್ರದರ್ಶನ ಎಲ್ಲರ ಗಮನ ಸೆಳೆಯಿತು. ಕಾಲೇಜಿನ ವಿದ್ಯಾರ್ಥಿಗಳು ಪೆರೇಸಂದ್ರ ಮುಖ್ಯ ರಸ್ತೆಯಲ್ಲಿ ಡೊಳ್ಳು ಕುಣಿತ, ವೀರಗಾಸೆ, ತಮಟೆ ವಾದ್ಯಗಳೊಂದಿಗೆ ಸಾಂಸ್ಕೃತಿಕ ದಿಬ್ಬಣದ ಮೂಲಕ ಮೆರವಣಿಗೆ ನಡೆಸಿದ್ರು. ಕನ್ನಡ ಸಾಹಿತ್ಯ ಪರಿಷತ್ನ ಜಿಲ್ಲಾಧ್ಯಕ್ಷ professor BN Krishnappa, doctor Ushadevi, doctor Shafi Ahmed A Shivakumar, ಪ್ರಕೃತಿ ಪದವಿ ಪೂರ್ವ ಕಾಲೇಜ್ ಆಡಳಿತಾಧಿಕಾರಿ ಡಾಕ್ಟರ್ ಶ್ರೀನಿವಾಸ್ ಸೇರಿದಂತೆ ಮತ್ತಿತರರು ಉಪಸ್ಥಿತರಿದ್ದರು. B Manjunath, ENEWS TV, Gudibande.
ಇದೀಗ ವಿರಾಮದ ನಂತರ ENEWS TV ಮುಂದುವರಿಯುತ್ತದೆ.
ಮಕ್ಕಳ ಹೈಯರ್ ಎಜುಕೇಶನ್, ಮಗಳ ಮದುವೆ, ಕನಸಿನ ಸ್ವಂತ ಮನೆ, ಇಷ್ಟಕ್ಕೆಲ್ಲ ಹಣ ಹೇಗ್ ಹೊಂದ್ಸೋದು ಅಂತ ಟೆನ್ಷನಲ್ಲಿದ್ದೀರಾ? ಇರೋ ಚಿನ್ನನ ಅಡ ಇಡೋಕ್ ಹೋದ್ರೆ ಬಡ್ಡಿ ಮೇಲ್ ಬಡ್ಡಿ ಕಟ್ಬೇಕು. ಬೇಡ ಮಾರ್ಬಿಡೋಣ ಅಂದ್ರೆ ಅರ್ಧ ಬೆಲೆ ಕೇಳ್ತಾರೆ ಅನ್ನೋ ಆತಂಕದಲ್ಲಿದ್ದೀರಾ? <laughs> ಟೆನ್ಷನ್ ಬಿಡಿ, ಇಂದೇ ಹಿಂದೂಸ್ತಾನ್ ಗೋಲ್ಡ್ ಕಂಪನಿಗ್ ಬನ್ನಿ. ನೀವ್ ಅಡ ಇಟ್ಟಿರೋ ಚಿನ್ನವನ್ನ ಬಿಡಿಸ್ತಾರೆ ಹಾಗೂ ನಿಮ್ಮಲ್ಲಿರೋ ಚಿನ್ನವನ್ನ ಇಂದಿನ ಆನ್ಲೈನ್ ಬೆಲೆಗೆ ಕೊಂಡುಕೊಂಡು ತಕ್ಷಣ ನಿಮ್ ಬಾಕಿ ಹಣ ಕೊಡ್ತಾರೆ. ಹಿಂದೂಸ್ತಾನ್ ಗೋಲ್ಡ್ ಕಂಪನಿ, ಇದು ನಿಮ್ಮ company.
Hindustan Gold Company. It's your company.
ಜೈನ್ ಮಿಷನ್ ಆಸ್ಪತ್ರೆ, ಜೈನ್ ಮಿಷನ್ ಟ್ರಸ್ಟ್ನ ಲಾಭರಹಿತ ಉಪಕ್ರಮ.
ಕರ್ನಾಟಕ ರಾಜ್ಯ ಬೀಜ ನಿಗಮ ಪಕ್ಕ, ಬಿಬಿ ರಸ್ತೆ, Chikkaballapur. ದಶಕಗಳಿಂದ ಆರೋಗ್ಯ ಕ್ಷೇತ್ರದಲ್ಲಿ ಲಾಭರಹಿತವಾಗಿ ಸೇವೆ ಸಲ್ಲಿಸುತ್ತಿರುವ ಜೈನ್ ಮಿಷನ್ ಆಸ್ಪತ್ರೆ ದಿನದ 24 ಗಂಟೆ ತುರ್ತು ಚಿಕಿತ್ಸೆಯಿಂದ ಹಿಡಿದು ಎಲ್ಲಾ ಕಾಯಿಲೆಗಳಿಗೂ ಇಲ್ಲಿ ಚಿಕಿತ್ಸೆ ಲಭ್ಯ.
ದೂರವಾಣಿ ಸಂಖ್ಯೆ 08156295108. ತುರ್ತು ಸಹಾಯವಾಣಿ 6364464470.
ವಿರಾಮದ ನಂತರ ENEWS ಟಿವಿಗೆ ಮತ್ತೆ ಸ್ವಾಗತ. ಇದೀಗ ಸಂಕ್ಷಿಪ್ತ ಸುದ್ದಿ.
Chikkaballapur ನಗರದ ಆಕಾಶ್ ಪದವಿ ಪೂರ್ವ ಕಾಲೇಜಿನಲ್ಲಿ ಜಿಲ್ಲಾ ಚುಟುಕು ಸಾಹಿತ್ಯ ಪರಿಷತ್ನ ವತಿಯಿಂದ ನಡೆದ ಚುಟುಕು ಸಿಂಚನ ಕಾರ್ಯಕ್ರಮ ಹಮ್ಮಿಕೊಳ್ಳಲಾಗಿತ್ತು. ಚುಟುಕು ಸಾಹಿತ್ಯ ಪರಿಷತ್ ಅಧ್ಯಕ್ಷ ಪಾಮು ಚಲಪತಿಗೌಡ ಮಾತನಾಡಿ, ಕನ್ನಡ ಭಾಷೆಗೆ ಅತ್ಯಂತ ಪ್ರಾಚೀನ ಇತಿಹಾಸ ಪರಂಪರೆ ಇದೆ. ಇದು ವಿಶ್ವದ ಅತ್ಯಂತ ಪುರಾತನ ಭಾಷೆಗಳಲ್ಲಿ ಕನ್ನಡವು ಒಂದಾಗಿದೆ ಎಂಬುದು ಹಿರಿಮೆ ಎಂದು ತಿಳಿಸಿದರು. ಕಾರ್ಯಕ್ರಮದಲ್ಲಿ ಉಪಪ್ರಾಂಶುಪಾಲ ಗಂಗರಾಜು, ಉಪಾಧ್ಯಕ್ಷ ಮಹಂತೇಶ್, ಸಂಚಾಲಕ ರಮಣ್ ಆಕೇಶ್, 6ನೇ ವಾರ್ಡಿನ ನಗರಸಭೆ ಸದಸ್ಯೆ ರುಕ್ಮಿಣಿ ಮುನಿರಾಜು, ಪ್ರಧಾನ ಕಾರ್ಯದರ್ಶಿ ಎಚ್ಎಂ ನಾರಾಯಣಸ್ವಾಮಿ ಹಾಜರಿದ್ದರು. ಮೇವು ಹರಸಿ ಹೊರಟ ಹಸುವೊಂದು 12 ಅಡಿ ಆಳದ ರಾಜಕಾಲುವೆಯಲ್ಲಿ ಕಾಲು ಜಾರಿ ಬಿದ್ದಿರುವ ಘಟನೆ ಕೋಲಾರ ಜಿಲ್ಲೆಯ ಕೆಜಿಎಫ್ ತಾಲೂಕಿನ ರಾಬರ್ಸನ್ಪೇಟೆ ಬಳಿ ಸಂಭವಿಸಿದೆ. ಕೆಜಿಎಫ್ ನ್ಯಾಯಾಲಯ ಆವರಣದಲ್ಲಿರುವ ರಾಜಕಾಲುವೆಗೆ ಬಿದ್ದ ಹಸು ಮೇಲೆ ಬರಲು ಸಾಧ್ಯವಾಗದೆ ಒದ್ದಾಡುತ್ತಿದ್ದು, ಸ್ಥಳಕ್ಕೆ ಬಂದ ಅಗ್ನಿಶಾಮಕ ದಳ ಮತ್ತು ನಗರಸಭೆ ಸಿಬ್ಬಂದಿ ಜೆಸಿಬಿ ಬಳಸಿ ಹಸುವನ್ನ ಮೇಲಕ್ಕೆತ್ತಿದ್ದಾರೆ. ಹಸುವಿಗೆ ಕಾಲಿಗೆ ಸ್ವಲ್ಪ ಗಾಯ ಆಗಿದ್ದು ಪಶುವೈದ್ಯರು ಪ್ರಥಮ ಚಿಕಿತ್ಸೆ ನೀಡಿದ್ದಾರೆ. ನಂತರ ಹಸುವನ್ನು ಹಸು ಮಾಲೀಕರಿಗೆ ಕೋಲಾರ ನಗರಸಭೆ ಸಿಬ್ಬಂದಿ ಒಪ್ಪಿಸಿದ್ದಾರೆ. ಮಂಚೇನಹಳ್ಳಿ ಪಟ್ಟಣದ ಪಿಳ್ಳೆಕಮ್ಮ ಸಮುದಾಯ ಭವನದಲ್ಲಿ ಸಾಮೂಹಿಕ ಶ್ರೀ ಧನಲಕ್ಷ್ಮಿ ಪೂಜೆ ಹಾಗೂ ಒಕ್ಕೂಟದ ಪದಗ್ರಹಣ ಸಮಾರಂಭ ನಡೆಯಿತು. ಧರ್ಮಸ್ಥಳ ಗ್ರಾಮಾಭಿವೃದ್ಧಿ ತಾಲೂಕು ಯೋಜನಾಧಿಕಾರಿ ನಾಗರಾಜ್ ನಾಯಕ್ ಮಾತನಾಡಿ, ಈ ಭಾಗದಲ್ಲಿ ಸುಮಾರು 5,000ಕ್ಕೂ ಹೆಚ್ಚು ಸಂಘದ ಸದಸ್ಯರಿದ್ದಾರೆ. ಅವರೆಲ್ಲರೂ ಸಹ ಧರ್ಮಸ್ಥಳ ಸಂಘದಿಂದ ಸಾಲ ಪಡೆದು ಆರ್ಥಿಕವಾಗಿ ಬೆಳವಣಿಗೆ ಹೊಂದಿದ್ದಾರೆ. ಈ ಭಾಗದಲ್ಲಿ 40 ಕೋಟಿಗೂ ಹೆಚ್ಚು ವ್ಯವಹಾರ ನಡೆಯುತ್ತಿದೆ. ಇದರಿಂದ ಸಾಕಷ್ಟು ಜನರು ಸ್ವ ಉದ್ಯೋಗ ಮಾಡಿಕೊಂಡು ಉತ್ತಮ ರೀತಿಯಲ್ಲಿ ಬೆಳವಣಿಗೆಯಾಗಿದ್ದಾರೆಂದರು. ಈ ಸಂದರ್ಭದಲ್ಲಿ ಸಂಘದ ಸದಸ್ಯೆ ಶೀಲಮ್ಮ, ಪಿಎಸ್ಐ ಮೂರ್ತಿ, ಜಿಲ್ಲಾ ಯೋಜನಾಧಿಕಾರಿ ಪ್ರಶಾಂತ್, ಸ್ಥಳೀಯ ಮುಖಂಡರಾದ ಜಗನ್ನಾಥ್ ಸೇರಿದಂತೆ ಮತ್ತಿತರರು ಉಪಸ್ಥಿತರಿದ್ದರು.
ಕೊನೆಯದಾಗಿ ಮತ್ತೊಮ್ಮೆ ಹೆಡ್ಲೈನ್ಸ್.
ಎಂಟಿಬಿ ನಿವಾಸಕ್ಕೆ ಬಿಜೆಪಿ ರಾಜ್ಯಾಧ್ಯಕ್ಷ ಭೇಟಿ, ಲೋಕಸಭಾ ಚುನಾವಣೆ ಸಂಬಂಧ ಚರ್ಚೆ. Chikkaballapur ಕ್ಷೇತ್ರ ಗೆಲ್ಲಲು ತಯಾರಿ ನಡೆಸಿದ್ದೇವೆ, ಬಿವೈ ವಿಜಯೇಂದ್ರ. ಡ್ರಗ್ಸ್ ಸರಬರಾಜು ಮಾಡುವವರ ವಿರುದ್ಧ ಹದ್ದಿನ ಕಣ್ಣು, ಚಿಕ್ಕಬಳ್ಳಾಪುರವನ್ನು ಡ್ರಗ್ಸ್ ಮುಕ್ತ ಜಿಲ್ಲೆ ಮಾಡುವುದು ನನ್ನ ಗುರಿ, ಎಸ್ಪಿ ನಾಗೇಶ್. ತೋಟಗಾರಿಕಾ ಇಲಾಖಾಧಿಕಾರಿಗಳ ಅಚಾತುರ್ಯ, ಸರ್ಕಾರದಿಂದ ರೈತರಿಗೆ ಭೂಮಿ ಮಂಜೂರಾತಿ ಆದೇಶವಿದ್ದರೂ ನಿಲ್ಲದ ಕಿರುಕುಳ.
ನಾಯಿ ಹಾಲು ನಾಯಿಗಲ್ಲದೆ ಪಂಚಾಮೃತಕ್ಕೆ ಸಲ್ಲದಯ್ಯ ಎಂಬ ವಚನಕ್ಕೆ ವಿರುದ್ಧವಾಗಿ ತನ್ನ ಮರಿಗಳ ಹೊರತಾಗಿ ಮೇಕೆಗೆ ಹಾಲುಣಿಸುತ್ತಿರುವ ನಾಯಿ.
ದಿನನಿತ್ಯದ ಸುದ್ದಿ ಸ್ವಾರಸ್ಯಕ್ಕಾಗಿ ತಪ್ಪದೆ ವೀಕ್ಷಿಸಿ ENEWS TV.